ಹಲೋ ಪಾರ್ವತಿಯವರೇ, ಹೇಗಿದ್ದೀರಾ? ಆವಾಗಲೇ ಕಾಲ್ ಮಾಡಿದ್ರಲ್ಲ, ಡ್ಯೂಟಿಗೆ ಹೋಗಿದ್ದೆ, ಇವಾಗ ಬಂದೆ. ಹೇಗಿದ್ದೀರಾ ಪಾರ್ವತಿಯವರೇ?
ಅಣ್ಣ ನಾನು ಚೆನ್ನಾಗೀನಿ, ನೀವು ಹೆಂಗಿದ್ದೀರಿ? ಮನೇಲೆಲ್ಲ ಹೆಂಗಿದ್ದರು?
ಎಲ್ಲ ಚೆನ್ನಾಗಿದ್ದಾರೆ ಪಾರ್ವತಿಯವರೇ. ಕುಳ್ಳಣ್ಣ ಅವರೆಲ್ಲ ಹೇಗಿದ್ದಾರೆ? ಆಮೇಲೆ ಮಾಲಕ್ಕ ಹೇಗಿದ್ದಾರೆ? ಆಮೇಲೆ ನಿಮ್ಮ ಅಣ್ಣ ಅವ್ರು ಹೇಳ್ತಿರು ಎಲ್ಲ ಹೇಗಿದ್ದಾರೆ? ಅಮ್ಮ, ಅಪ್ಪ, ಅಜ್ಜಿ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅಣ್ಣ, ಎಲ್ಲ ಚೆನ್ನಾಗವ್ರೆ.
ಯಾಕೆ ಡಲ್ಲಲ್ಲಿದ್ದೀರಾ? ಏನಾದರೂ ಪ್ರಾಬ್ಲಮ್ಮಾ?
ಅಣ್ಣ ಒಂದು ಮಾತು ಹೇಳ್ತೀನಿ, ಏನಾರು ಆಗಲಿ ನೀವು ಈ ಥರ ಮಾಡಿದ್ರೆ ಸರಿ ಇಲ್ಲ ಅಣ್ಣ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ನೀವು ಈ ಥರ ಮಾಡಿಬಿಟ್ರಲ್ಲ, ನಾನು ನಿಮ್ಮ ಮೇಲೆ ಒಸಿ ನಂಬಿಕೆ ಇಟ್ಕೊಂಡಿದ್ದಿಲ್ಲ ಅಲ್ಲ. ನನ್ನ ಜೀವನನ ಸರಿ ಮಾಡಿಬಿಟ್ಟು ನೀವು ಈ ಥರ ಮಾಡಿಬಿಟ್ರಿ, ನಂದಿನಿಗೆ ಮೋಸ ಮಾಡಿಬಿಟ್ರಿ ಅಣ್ಣ ನೀವು. ನಾನಂತೂ ನಿಮ್ಮ ಮೇಲೆ ನಾನು ಯಾವತ್ತೂ ಈ ಥರ ಅನ್ಕೊಂಡೇ ಇರಲಿಲ್ಲ ಅಣ್ಣ. ಎಷ್ಟು ನಂಬಿಕೆ ಇಟ್ಟಿದ್ದೆ ಗೊತ್ತಾ? ನಾನು ತುಂಬ ನಂಬಿಕೆ ಇಟ್ಟಿದ್ದೆ. ಈ ಥರ ಮಾಡಿಬಿಟ್ರೆ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ನವೀನನು ಹೇಳೇನಿಲ್ಲ, ಯಾರು ಹೇಳಿತಿಲ್ಲ. ಆಮೇಲೆ ಗೊತ್ತಾಯಿತು. ಆಮೇಲೆ ಕೇಳಿದ್ಕೆ ನವೀನ ಹ್ಞೂ ನಿಜ ಅಂತ ಅಂದ. ನೀವು ನೋಡಿದ್ರೆ ಈ ಥರ ಮಾಡಿಬಿಟ್ರಲ್ಲ, ಭಾರಿ ಬೇಜಾರಾಯಿತು ಅಣ್ಣ ನನಗೆ. ಹಲೋ ಅಣ್ಣ, ಸೂರ್ಯಣ್ಣ.
ಏನು ಹೇಳಿ ನಾನು? ಸಾರಿ ಪಾರ್ವತಿಯವರೇ.
ಅಲ್ಲ ಅಣ್ಣ, ಸಾರಿ ಕೇಳಿದ ತಕ್ಷಣ ಸರಿ ಅದದ ಹಿಂಗಂತಾಳೆ ಅಂತ ಅನ್ಕೋಬೇಡಿ. ಇದು ನಿಮ್ಮ ವಿಚಾರ, ನಿಮ್ಮ ಮನೆ ವಿಚಾರ. ಆದ್ರೂ ನನ್ನ ನಂದಿನ ರತಿಯಾಗಿ ಅಣ್ಣ ಈ ಥರ ಮಾಡಬಾರ್ದಾಗಿತ್ತು ಕಣಣ್ಣ ನೀವು. ಅಲ್ಲ, ಹೋಗ್ಲವ್ರಿಗೆ ಇಷ್ಟ ಇಲ್ಲ ಅಂದರೆ ಒಂದು ಮಾತು ತಿಳಿಸ್ಬಿಟ್ಟಾರು ಆಗಬೇಕಿತ್ತು ತಾನೇ. ಹೇಳ್ದೇನೆ ಕೇಳ್ದೇನೆ ಆಗ್ಬಿಟ್ರಿ. ನಂದಿನಿನೂ ಯಾವತ್ತಾರು ಗಂಡನ ಮನೆಗೆ ಹೋಗೋದು ಅನ್ಕೊಂಡಿದ್ದಿದ್ದು. ಏನು ಬೇಡ, ಅವ್ಳಿಗೆ ಗಂಡನ ಮನೆ ಮೇಲೆ ಆಸೆ ಇಲ್ಲ, ಏನೂ ಇಲ್ಲ ಅಂದಿದ್ರೆ ಸರಿ ಆಯ್ತಿತ್ತು. ಅವಳಿಗೆ ನೋಡ್ರೆ ಗಂಡನ ಮನೆ ಕಂಡ್ರೆ ಭಾರಿ ಆಸೆ ಇತ್ತು. ಅಂಥದ್ರಲ್ಲಿ ನೀವು ಹಿಂಗೆ ಮಾಡಿಬಿಟ್ಟು ಬೇರೆಯವ್ರ ಮದುವೆ ಆಗ್ಬಿಟ್ರೆ ಏನು ಸರಿ ಅಣ್ಣ?
ನೋಡಿ ಪಾರ್ವತಿಯವರೇ, ನನಗೆ ಎಷ್ಟು ಸಲ ಬಂದಿಲ್ಲ ನಂದಿನಿಯವ್ರನ್ನ ಕರ್ಕೊಂಡು ಹೋಗೋದಕ್ಕೆ. ನೀವು ಹೇಳಿ ತುಂಬ ಸಲ ಬಂದೆ, ಅವರು ಅವ್ರ ತಪ್ಪನ್ನ ಅವ್ರು ತಿದ್ಕೊಳ್ಳೇ ಇಲ್ಲ. ನೀವು ಈ ಥರ ಹೇಳ್ತಾ ಇದ್ದೀರಾ. ಅವ್ರು ನಿಮಗೆ ಎಷ್ಟು ದ್ರೋಹ ಮಾಡಿದ್ದಾರೆ, ಆದರೂ ನೀವು ಒಳ್ಳೆ ಮನಸ್ಸಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ಅದೇ ಅವ್ರಿಗೆ ನಿಮ್ಮ ಬಗ್ಗೆ ಈ ಥರ ಯೋಚನೆ ಮಾಡೋಕೆ ಬರೋದಿಲ್ಲ ಪಾರ್ವತಿಯವರೇ. ನೀವು ಅವ್ರ ಬಗ್ಗೆ ನೋಡಿ ಯಾವ ಥರ ಯೋಚನೆ ಮಾಡ್ತೀರಾ? ಅವರಂತೂ ಈ ಕಾಲಕ್ಕೆ ಬದಲಾಗೋದಿಲ್ಲ. ಇವಾಗಲಾದ್ರೂ ಬದಲಾಗ್ತೀನಿ ಅಂತಾರ? ಇಲ್ಲ, ಅವ್ರು ಹುಟ್ಟ ಬುದ್ಧಿ ಹೋಗೋದೇ ಇಲ್ಲ ಪಾರ್ವತಿಯವರೇ. ಅವ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಸುಮ್ಮನೆ ಆಗದ್ದು ಆಗೋಗಿದೆ, ನಂದೇ ತಪ್ಪಾಗಿದೆ. ಅವ್ರು ಇವ್ರನ್ನ ಯಾರನ್ನ ನಂದಿನಿ ಅವ್ರನ್ನ ಮದುವೆ ಮಾಡ್ಕೊಂಡಿದ್ದೆ ಒಂದು ದೊಡ್ಡ ತಪ್ಪು ನಂದು. ಅವರಿಂದಲೇ ಎಲ್ಲ ಆಗೋಗಿದ್ದು. ಇವಾಗ ಸಾರಿ, ನನ್ನ ಒಟ್ಟಿಗೆ ಬೇರೆಯವ್ರಿಗೆ ಸಮಾಜದಲ್ಲೆಲ್ಲ ನನಗೆ ತಪ್ಪೇ ಅಂತ ತೋರಿಸಿದ್ರು ಸಹ ಅಪ್ಪ ಅಮ್ಮ ಅವ್ರ ಖುಷಿಲಿ ಅದು ಒಳ್ಳೇದೇ ಆಗಿತ್ತು ಪಾರ್ವತಿಯವರೇ. ನಿಮಗೂ ಗೊತ್ತು ಅಪ್ಪ ಅಮ್ಮನ ಬೆಲೆ ಹಿಂಗೆ ಅಂತ ಏನು ಅಂತ. ನಮ್ಮ ಮನೇಲಿ ಒಬ್ಬನೇ ನಂದಿನಿ ಅವರು ಈ ಥರ ಆಡ್ತಾ ಇದ್ರು, ಅಮ್ಮ ಅಪ್ಪ ಎಲ್ಲ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅಷ್ಟಲ್ದೇ ಅಪ್ಪ ಅಮ್ಮನಿಗೆ ಹುಷಾರಿರ್ಲಿಲ್ವಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ನನಗೆ ಬೇರೆ ದಾರಿ ಕಾಣಲೇ ಇಲ್ಲ. ನಾನು ಬೇಡ ಅಂದ್ಕೊಂಡೇ ಇದ್ದೆ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಈ ಥರ ಆಗೋಯ್ತು. ಏನು ಮಾಡೋದೀಗ? ಏನು ಮಾಡೋಕ್ಕಾಗುತ್ತೆ ಹೇಳಿ? ನಂದೇ ತಪ್ಪಿದೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದ್ರೂ
ಹ್ಞೂ ಸರಿ ಬಿಡಿ ಅಣ್ಣ. ಅದಕ್ಕೆ ನೀವು ಫೋನ್ ಮಾಡಿಲ್ಲ, ನಾನೆಲ್ಲೋ ಡ್ಯೂಟಿಗೆ ಹೋಗ್ತಿರ್ತಾರೆ ಅದಕ್ಕೆ ಅಂತ ಅಂದ್ಕೊಂಡೆ. ಸರಿ ಬಿಡಿ, ಪರವಾಗಿಲ್ಲ. ಆದ್ರೂ ಇದು ಕೇಳ್ಬಿಟ್ಟು ಭಾರಿ ಬೇಜಾರಾಯಿತು. ಸರಿ ಅಣ್ಣ, ಮಡಗ್ತೀನಿ.
ಹೇಳಿ ಪಾರ್ವತಿಯವರೇ, ಯಾಕೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀರಾ? ಸಾರಿ, ನನ್ನ ಕಡೆಯಿಂದ ತುಂಬ ತಪ್ಪಾಗಿದೆ.
ಇಲ್ಲ ಬಿಡಿ ಅಣ್ಣ, ಪರವಾಗಿಲ್ಲ ಬಿಡಿ.
ನಿಮ್ಮ ಆರೋಗ್ಯ ಎಲ್ಲ ಹೇಗಿದೆ? ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿವ್ನಿ. ನೀವು ಎಲ್ಲ ಚೆನ್ನಾಗಿದ್ದೀರಿ ತಾನೇ? ನಂದಿನಿ ಹೆಂಗಿದ್ದಾಳು? ಚೆನ್ನಾಗಿದ್ದಾಳ? ನಾನು ಅವಳಿಗೆ ಫೋನ್ಗಿನೆಲ್ಲ ಮಾಡೋಕ್ಕಾಯ್ತಿಲ್ಲ, ಅವಳು ಒಂಥರ, ಅದಕ್ಕೆ ನಿಮಗೆ ಮಾಡಿದೆ. ಚೆನ್ನಾಗಿದ್ದೀರಿ ತಾನೇ ನೀವೆಲ್ಲ? ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೊಬೇಡಿ. ಈ ಥರ ಕೇಳ್ಬಿಟ್ಟೆ ಅಂತ ಏನೋ ಕೇಳಬೇಕು ಅನಿಸ್ತಕ್ಕೆ ಕೇಳಬೇಕತ್ತೆ. ಹ್ಞೂ ಸರಿ ಅಣ್ಣ, ಮಡಗ್ತೀನಿ.
ಅಲ್ಲ, ಆಯಿತು, ನಾನು ಮಾಡಿದ ತಪ್ಪಾಯ್ತಾ?
ಏನು ಹೌದು, ನಾನು ಮಾಡಿದ್ದು ಒಂದು ಕಡೆ ತಪ್ಪಾಗುತ್ತೆ, ಒಂದು ಕಡೆ ಸರಿಯಾಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಪದೇ ಪದೇ ಅದು ಯೋಚನೆ ಮಾಡ್ತಿದ್ರೆ ಕೂತ್ಕೊಂಡ್ರೆ ತಲೆನೋವು ಬಂದ್ಬಿಡುತ್ತೆ. ಪಾರ್ವತಿಯವರು ಹೇಳಿದ್ದು ಏನು ತಪ್ಪಿಲ್ಲ. ಅವರು ನಂದಿನಿಯವ್ರ ಪಾಯಿಂಟ್ ಆಫ್ ವ್ಯೂವಿಂದ ನೋಡಿ ಹೇಳಿದ್ರು. ಬಟ್ ನಾನು ಅಪ್ಪ ಅಮ್ಮನ ಖುಷಿಯಿಂದ ನಾನು ನೋಡಿದೆ. ಎಲ್ಲರೂ ಅವ್ರವ್ರಿಗೋಸ್ಕರನೇ, ಅವ್ರವ್ರಿಗೆ ಹೆಂಗೆ ಸರಿ ಅನಿಸುತ್ತೆ ಹಂಗೆ ಅಲ್ವಾ ಎಲ್ಲ ನಿರ್ಧಾರ ತಗೊಳ್ಳೋದು. ಬಿಟ್ಟಕ್ಕೆ ತೆಗಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ತಲೆನೋವು ಬಂದ್ಬಿಡುತ್ತೆ ನನಗೆ.
ಸೂರ್ಯ ಅವರೇ, ಕಾಫಿ ತಗೊಳ್ಳಿ. ಏನು ಇಲ್ಲಿ ಬಂದು ಕೂತ್ಕೊಬಿಟ್ಟಿದ್ದೀರಲ್ಲ, ಡ್ಯೂಟಿಯಿಂದ ಬಂದ್ಬಿಟ್ಟು ಇಲ್ಲಿಗೆ ಬಂದು ಕೂತ್ಕೊಬಿಟ್ರಿ? ಯಾರ ಜೊತೆ ಮಾತಾಡ್ತಿದ್ರಿ? ಏನಾದರೂ ಇಂಪಾರ್ಟೆಂಟ್ ವಿಷಯನಾ?
ಇಲ್ಲ ರುಕ್ಮಿಣಿಯವರೇ, ನಂದಿನಿ ಅವರು ಇದ್ದಾರಲ್ಲ, ಅವ್ರ ಅದಕ್ಕೆ ಫೋನ್ ಮಾಡಿದ್ರು.
ಹೌದಾ? ಏನಕ್ಕೆ, ಏನಾದರೂ ಇಂಪಾರ್ಟೆಂಟ್ ವಿಷಯನಾ?
ಏನಿಲ್ಲ ಬಿಡಿ. ಅಲ್ಲ, ಇವತ್ತು ಯಾಕೆ ಒಂಥರ ಡಲ್ ಆಗಿದ್ದೀರಲ್ಲ, ಏನಾದರೂ ಪ್ರಾಬ್ಲಮ್ ಆಯ್ತಾ?
ಇಲ್ಲ ಇಲ್ಲ, ಹಾಗೇನಿಲ್ಲ ಸೂರ್ಯ ಅವರೇ, ಏನು ಪ್ರಾಬ್ಲಮ್ ಇಲ್ಲ. ಏ ಏನಿಲ್ಲ, ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಏನಂದ್ರು ಅವರು? ಏನಾದರೂ ಬೈದ್ರಾ? ಏನಾದರೂ ಮಾತಾಡಿದ್ರಾ? ಏನಂದ್ರು? ನಂದಿನಿ ವಿಷ ಹಾಕಿದ್ಲಲ್ಲ ಅದಕ್ಕೆ ತಾನೇ?
ಹೌದು, ಅವರೇನೆ, ಅವ್ರು ತುಂಬ ಒಳ್ಳೆಯವರು, ಅವ್ರ ಅಣ್ಣ ಎಲ್ಲ ತುಂಬ ಒಳ್ಳೆಯವರು, ಅವರೇನೆ ಆ ಥರ ಅಂದಿದ್ದು.
ಅದಕ್ಕೆ ಬೇಜಾರು ಮಾಡ್ಕೊ ಕೂತ್ಕೊಂಡಿದ್ದೀರಾ? ಬಿಟ್ಟಾಕಿ. ಸೆಕೆಂಡ್ ಮ್ಯಾರೇಜು ಅಂದರೆ ಎಲ್ಲರೂ ಇದೇ ಥರ ಯೋಚನೆ ಮಾಡೋದು. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ತಗೊಳ್ಳಿ, ಕಾಫಿ ಕುಡೀರಿ, ಮೈಂಡ್ ಒಂದು ಸ್ವಲ್ಪ ಫ್ರೆಶ್ ಮಾಡ್ಕೊಳ್ಳಿ ಅಷ್ಟೇ.
ಏನು ಬರತಿ, ಏನೋ ಯೋಚನೆ ಮಾಡ್ತಾ ಕುತ್ಕೊಂಡ್ರಂಗದೆ?
ಇಲ್ಲ ಕತಿ ಇಲ್ಲಣ್ಣ. ಏನಣ್ಣ ಆಯ್ತಾ ಬಂದ್ಬಿಟ್ಟಿದ್ಯಲ್ಲ?
ಏ ಅವ್ವ ಅಂತೂ ಇಲ್ಲಿಗೆ ಹೋಯ್ತಿದೆ, ಅಂಗಡಿಗೆ ಹೋಯ್ತಿದ್ನಾ, ಏನಾದ್ರು ಬೇಕಾ ಬಂದಿದ್ದಕ್ಕೆ ಪಾರ್ವತಿನ ಕೇಳ್ಕೊಬೋಗು, ಏನಾದ್ರು ಬೇಕಾದ್ರೆ ತಕೊಬ ಅಂತಲ್ಲ, ಅದಕ್ಕೆ ಕೇಳ್ಕೊ ಹೋಗೋದ ಅಂದ್ಬಿಟ್ಟು ಬಂದೆ. ಏನಾದ್ರು ಬೇಕಾ? ಇಲ್ಲಿಗೆ ಹೋಯ್ತದೆ, ಹೋಟ್ಲಿಗೆ ಹೋಯ್ತದೆ, ಏನೋ ಮಾಲುಂಗೆ ಇಡ್ಲಿ ಬೇಕಂತೆ, ಹೋಟ್ಲ್ ಇಡ್ಲಿ ತಿನ್ಕೊಳಕ್ಕೆ ಏನ ತಿನ್ನಕ್ಕೆ ಏನಾಗ್ತಿದಂತೆ, ನಿನ್ಗೇನಾದ್ರು ತರನಾ?
ಅಣ್ಣ ನನಗೂ ಇಡ್ಡಿನ ತಕಪ್ಪ. ಅಣ್ಣ ಸೂರ್ಯಣ್ಣ ಫೋನ್ ಮಾಡಿದೆ, ಅದಕ್ಕೆ ಮದುವೆ ಆದರೆ ಹಿಂಗೆಲ್ಲ ಮದುವೆ ಆಗಿದ್ದೆಲ್ಲ ಸರಿಯಾಗ್ಲಿಲ್ಲ ಅಂತ ಅಂತಿದ್ದೆ ಕಣಣ್ಣ.
ಅಲ್ಲಕನ್ ಪರತಿ, ನಿನಗೆ ಆಗ್ಲೇನಿಲ್ವಾ? ಅದ್ರ ಬಗ್ಗೆ ನೀನು ಮಾತಾಡೋಕೆ ಹೋಗ್ಬೇಡ, ಅದು ಅವ್ರ ಜೀವನದ ಪ್ರಶ್ನೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ ಅಂತ ನೀನು ಯಾಕೆ ಮಾತಾಡೋಕೋದೆ? ಅಲ್ಲ, ನಿಮ್ಮ ನಂದಿನಿ ಬಗ್ಗೆ ನಿಂಗೆ ಗೊತ್ತು ತಾನೆ, ಅವ್ರಾಗಕ್ಕೆ ಅವರು ಹಂಗೆ ಉಳ್ಸ್ಕೊಂಡವ್ರೆ, ಬೇರೆಯವ್ರಾಗಿದ್ರೆ ಏನು ಮಾಡೋರು ಗೊತ್ತಿಲ್ಲ. ಬಿಡು, ಅವ್ರ ಜೀವನ ಅವ್ರು ಏನಾದ್ರು ಮಾಡ್ಕೋತಾರೆ ಕತೆ, ಅವರು ಅವ್ರ ಕಷ್ಟ ಅವ್ರು ಅನುಭವಿಸ್ತಾರಲ್ಲ, ಅವ್ರಿಗೆ ಗೊತ್ತು. ನಾವು ಅದ್ರ ಬಗ್ಗೆ ಇದು ಮಾಡೋಕ್ಕಾಗಿಲ್ಲ, ಹಂಗೆ ಹಿಂಗೆ ಅದು ಇದು ಅಂತ ಹೇಳೋಕ್ಕಾಗಿಲ್ಲ. ಅನುಭವಿಸ್ತಾರಲ್ಲ ಅವ್ರು ಬಿಟ್ರೆ ಯಾರಿಗೂ ಅದ್ರ ಪರಿಸ್ಥಿತಿ ಅರ್ಥ ಆಗಿಲ್ಲ ಕತೆ. ನೀನು ಯಾಕೆ ಕೇಳೋಕೋದೆ? ಹೇಳಿಲ್ವಾ ನೀನು ಕೇಳಬೇಡ ಅಂತ? ನವೀನ ಊರಲ್ಲಿ ಹಿಂಗೆ ಹೇಳ್ದ ಅಂತಂದೆ ನೀನು. ಎರಡನೇ ಮದುವೆ ಮಾಡ್ಕೊಂಡವ್ರೆ ಬಾಬಾ ಅಂತ ಏನು ಹೇಳ್ತಿದ್ದ ಅಂತಂದೆ. ನಾನು ಕೇಳ್ಗಿಲಕ್ಕೆ ಹೋಗ್ಬೇಡ, ಮುಟ್ಬೇಡ ಅಂತ ನಾನು ಅಂದೀನಿ. ಹಂಗಂದ್ರೂ ಫೋನ್ ಮಾಡಿ ಕೇಳ್ಬಿಟ್ಟಿದ್ಯಾ?
ಅದಕ್ಕೆ ಅವರಂದ್ರು ನಂದಿನಿಗೆಲ್ಲ ಮಾಡಿದ್ರಲ್ಲ ಅಂತ ಅಂತ ಏನೇನೋ ಅಂತಿದ್ರು, ಬೇಜಾರು ಮಾಡ್ಕೊಂಡಿದ್ರು ಅವ್ರುವೇ. ನಂದಿನಿ ಅವರು ಈ ಥರ ಮಾಡಿದ್ದೆಲ್ಲ ಸರಿಯಿಲ್ಲ, ಅವ್ರುವೇ ತಬ್ಬತ್ತಿ ತಪ್ಪು ತಿತ್ಕೊಂಡು ಸುಮಾರು ಸಲ ಕರ್ಕೋಗಕ್ಕೆ ಬಂದಿದ್ರು ಅಣ್ಣ. ಪಾ ನಂದಿನಿ ಈ ಥರ ಕೆಲಸ ಮಾಡಿ ಮಾಡಿ ಏನೇನೋ ಕಿತಾಪತಿ ಮಾಡ್ಕೊಂಡು ಅವರು ಹಂಗೆ ಪಾಪ ಮಾಡ್ಕೊಂಡು ಹೊಂಟೋಗಿದ್ರು. ಅದಕ್ಕೆ ಅವ್ರ ಅಪ್ಪ ಅವನಿಗೋಸ್ಕರ ಎರಡನೇ ಮದುವೆ ಆಗಿದ್ದಾರಂತೆ.
ಸರಿ ಬಿಡು, ಅವ್ರವ್ರುವೇ ಎರಡನೇ ಹೆಂಡತಿ ಜೊತೆಗಾರು ಚೆನ್ನಾಗಿರ್ಲಿ. ಎಣ್ಣೆ ಒಂದ್ಕ ಕಿಂತ್ಕೊ ಬಾಳಕಿಲ್ಲ ಕತೆ ನಿಮ್ಮ ನಂದಿನಿ. ಒಂದ್ಸರಿ ನಿಮ್ಮ ಊರಿಗೆ ಬಂದಾಗಲೇ ಗೊತ್ತಾಗ್ಲಿಲ್ವಾ? ಯಾವಾಗ ನೋಡ್ರು ಮುಖ ಗಂಟಾಕಳದೆಯಾ, ಯಾರ ಜೊತೆಗೂ ಖುಷಿಯಾಗಿರೋದು ಅನ್ನೋದು ಬರೋಕಿಲ್ಲ. ಈಗ ಈಗೇನಂತೆ?
ಇನ್ನೇನು ಇಲ್ಲ ಅಣ್ಣ, ನಂದಿನಿ ಬಸ್ರಿ ಅಲ್ವಾ, ಅದಕ್ಕೆ ಅವ್ರ ಮನೇಲೇ ಇರ್ಸ್ಕೊಂಡಿದಾರಂತೆ. ಅತ್ತೆನುವೆ ನಂದಿನಿನುವೆ ಕೂಸು ತೆಗಿಸ್ತೀನಿ ಅಂತಿದ್ರಂತೆ ಕಣಣ್ಣ.
ಅಲ್ಲಕನ್ ಪರತಿ, ಅವ್ರಿಗೇನು ಮನ್ಸತ್ವ ಇದ್ದದ ಇಲ್ವಾ? ನಮ್ಮ ಮನೇಲಿ ನೋಡಿದ್ರೆ ಐಕ್ಳಾಗ್ಲಿ ಮಕ್ಳಾಗ್ಲಿ ಅಂದ್ಬಿಟ್ಟು ಆ ದೇವ್ರಿಗೆ ಹರಕೆ ಹೊತ್ಕೊಳ್ಳೋದು, ಈ ದೇವ್ರಿಗೆ ಹರಕೆ ಹೊತ್ಕೊಳ್ಳೋದು, ಅಲ್ಲಿ ಪೂಜೆ ಮಾಡ್ಸೋದು, ಇಲ್ಲಿ ಪೂಜೆ ಮಾಡ್ಸೋದು, ಆಸ್ಪತ್ರೆಗೆ ಸುತ್ತೋದು, ಹಂಗೆಲ್ಲ ಮಾಡ್ತಾ ಕೂತವ್ರೆ. ಅವ್ರಿಗೇನು ಹುಚ್ಚು ಬಂದಿದ್ದದು? ಏನೋ ಮಕ್ಳು ಬೆಲೆ ಗೊತ್ತಿಲ್ವಾ ಅವ್ರಿಗೆ? ಅದು ಯಾಕಂಗೆ ಆಡ್ತಿದಾರಂತೆ ಅವರು? ತಗ್ಗಿಗೆ ಸಾಕ್ಬಿಟ್ರು ಕಣ್ ಪರತಿ. ಇವಳು ಹಂಗೆ ಆಚಾರ ಆಯ್ತದಲ್ಲ. ಅಲ್ಲ, ಇಂಥ ಹೆಂಗ್ಸ್ಗಳನ್ನ ಅವ್ರ ಮನೇಲಿ ಇರ್ಸ್ಕೊಂಡ್ರದು ಹೆಚ್ಚು ಅಲ್ಲ, ಗೊತ್ತಾಯ್ತಿಲ್ವಾ? ಹೆಂಗ್ ಸಾದವ್ರಿಗೆ ಎಷ್ಟು ಮನ್ಸತ್ವ ಇರಬೇಕು ಅಲ್ಲ. ಕೂಸು ಅಂದರೆ ಎಲ್ಲರಿಗೂ ಪ್ರೀತಿ ಇರ್ತದೆ, ಅಂತಿದ್ರಲ್ಲಿ ತೆಗಿಸ್ತೀನಿ ಅನ್ನೋದು ಸರಿಯಾ ಪಾರ್ವತಿ? ನೀನು ಹೇಳು, ಸರಿಯಾ?
ಅದಕ್ಕೆ ಸೂರ್ಯಣ್ಣ ನಂದಿನಿನ ಮನೇಲೆ ಇರ್ಸ್ಕೊಂಡಿದ್ದಂತೆ, ಕೂಸಾದ್ಮೇಲೆ ಕೂಸ ನಾವೇ ಸಾಕತ್ತೀವಿ ಅಂತ.
ಒಳ್ಳೆ ಕೆಲಸ ತಕೋ, ಅವ್ರು ಮಾಡಿರೋದೇ ಒಳ್ಳೇದು ಕತೆ. ಅವ್ರ ಜೀವನ ಅವ್ರು ನೋಡ್ಕೋತಾರೆ ಕತೆ, ನೀ ತಲೆ ಕೆಡ್ಸ್ಕೊಬೇಡ. ಅಲ್ಲ, ಇಂಥವ್ರನ್ನ ನೀನು ಇಂಥವ್ರಿಗೆ ಸಪೋರ್ಟ್ ಮಾಡ್ತಿದ್ಯಲ್ಲ.
ಅಯ್ಯೋ ನಾನು ಅಣ್ಣ ಇವಳು ಅಂತ ಸಪೋರ್ಟ್ ಮಾಡ್ತಿಲ್ಲ, ನವೀನ ತಂಗಿ ಅನ್ಬಿಟ್ಟು ಅಣ್ಣ.
ನೋಡು ಪಾರ್ವತಿ, ನವೀನ ತಂಗಿನಾರು ಆಗಲಿ ಯಾರ ತಂಗಿನಾರು ಆಗಲಿ ತಪ್ಪು ತಪ್ಪೇಯ ಅಲ್ವಾ? ಅವ್ರ ತಾನೇ ಎಷ್ಟು ತಾನೇ ಸವರ್ಸ್ಕೊಂಡರು, ನೀನು ಹೇಳು ಎಷ್ಟು ತಾನೇ ಸವರ್ಸ್ಕೊಂಡರು ಬಿಡು, ಅವ್ರ ಜೀವನ ಅವ್ರು ನೋಡ್ಕೋತಾರೆ ಕತೆ. ಸುಮ್ಮನೆ ತಲೆಗಿರ ಕೆಡ್ಸ್ಕೊಬೇಡ ಪಾಪ, ಇನ್ನೇನು ಅನ್ನಕ್ಕೆ ಹೋಗ್ಬೇಡ. ಅವ್ರು ಏನಾರು ಮಾಡ್ಕೊಳ್ಳಿ. ನನಗೆ ಬಾರಿ ಕೋಪನೂ ಹತ್ತದೆ, ಬೇಜಾರು ಆಯ್ತದೆ. ಕೂಸು ತೆಗಿಸ್ತೀನಿ ಅಂತಿದ್ರಂತಲ್ಲ, ಹೋಗು. ಏನೋ ಅದಕ್ಕೆ ಎದುರಿಗೆ ಕೂಸು ಒಸಿಸೋತದ್ವಾ, ಅದಕ್ಕೆ ಮನೇಲೆಲ್ಲ ಬೇಜಾರು ಮಾಡ್ಕೊ ಕೂತವ್ರೆ, ಅಂತಿದ್ರೆ ಕೂಸು ತೆಗಿಸ್ಬಿಟ್ರಂತೆ ಕೂಸ. ಥೂ, ಅದು ಯಾವ ಮನ್ಸನ್ ಕೂಡ ಇವರೆಲ್ಲವ. ಅವ್ರಿಗೇನೋ ಒಂಚೂರು ಮನ್ಸತ್ವ ಬೇಡವಾ? ಕೂಸು ತೆಗ್ಸಾರಂತೆ ಕೂಸ. ಏನು ಮಾಡೋಣ, ಬಾಯಿಗೆ ಸರಿಯಾಗಿ ಬಂದ್ಬಿಡ್ತದೆ. ಮಾತಾಡೋಕೆ ಹೋಗ್ಬಾರ್ದು ತಂಗಿ ಮುಂದೆ ಇದನ್ನೆಲ್ಲ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡಿವ್ನಿ. ಬುಡು ಪರತಿ, ಏನಾರು ಮಾಡ್ಕೊಳ್ಳಿ, ಅವ್ರ ಕರ್ಮ ಅವ್ರು ಅನ್ಭವಿಸ್ತಾರೆ ಕತೆ, ನೀ ತಲೆ ಕೆಡಿಸ್ಕೊಬೇಡ. ಅದಕ್ಕೆ ನವೀನ ಏನಂದಂತೆ? ಅದಕ್ಕೆ ಅಮ್ಮಂಗೆ ಬಡ್ಕೊಳ್ಳೋದು ಪಾರ್ವತಿನ, ಅವ್ರ ಮನೆ ಕಳಿಸ್ಬೇಡಿ ಅವ್ರ ಮನೆ ಕಳಿಸ್ಬೇಡಿ ಅಂತ. ಕೂಸ್ನ ತೆಗಿಸ್ತೀನಿ ಹಾಕ್ತೀನಿ ಅಂದವರು ಇನ್ನೇನು ಕೇಸಕ್ಕಿಲ್ಲ. ಆಮೇಲೆ ಔಷಧಿ ಬೇರೆ ಹಾಕಿರೋರು, ಅದು ಅಲ್ಲದೆ ನಾವು ಬೇರೆ ಮನೇಲಿ ಯಾವ ಧೈರ್ಯದಿಂದ ಔಷಧಿನೆಲ್ಲ ಹಾಕವ್ರೆ. ಬೇಡ ಕತೆ ಪಾರ್ವತಿ, ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ. ನವೀನ ಬೇಕಾದ್ರೆ ಇಲ್ಲಿ ಕರ್ಕೊಬಂದು ಇಲ್ಲೇ ಇಸ್ಕೋ. ಸುಮ್ಮನೆ ಬಾಡಿಗೆ ಕಟ್ಟಾಕಿಲ್ಲ ಅಂದ್ರೆ ಬೇಕಾದ್ರೆ ಇಲ್ಲೇ ಔಷಧಿ ಜಾಗದಲ್ಲ ಹತ್ರ ಬೇಕಾದ್ರೆ ಹಿಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇರಕಾಯ್ತದೆ. ಅಲ್ಲಿ ಮಾತ್ರ ಹೋಗ್ಬಿಡಕನ ಪಾರ್ವತಿ, ನೀನು ಮುಖ್ಯ ಕತೆ. ಅಂತ ಮೃಗಗಳ ಜೊತೆ ಇರಕ್ಕಾಗದ? ಹುಷಾರು ನೀನು. ಇಡ್ಲಿ ತಂದ್ಬಿಡ್ತೀನಿ ತಾಳು. ಮಾಲ ಬೇರೆ ಇಡ್ಲಿ ತಿನ್ಬೇಕು ಇಡ್ಲಿ ತಿನ್ಬೇಕು ಅಂದ್ಬಿಟ್ಟು ಏನೋ ಆವತ್ತಿಂದ ಆಟ ಮಾಡ್ತಾ ಕೂತವಳೆ, ಬ್ಯಾಡ ಅಂದ್ರೂ ಕೇಳಕ್ಕಿಲ್ಲ.
ಅಯ್ಯೋ ಇಡ್ಲಿ ತಾನೇ ತಂದ್ಕೊಡು ಹೋಗೋಣ ತಗಿ, ಏನು ಬೇರೆಯವರು ಆಡ್ತಾರಲ್ಲ, ಚಿನ್ನ ಕೇಳೋದು ಒಡವೆ ಕೇಳೋದು ಅಂತ ಕೇಳೋದ, ತಿನ್ನೋದು ಉಣ್ಣತ್ತಾನೆ.
ಅದಕ್ಕೆ ಯಾಕನ್ ಪಾರ್ವತಿ, ಬೇರೆಯವರು ಹಸಿ ಓಸಿ ಹೊಟ್ಟೆ ಉರ್ಸಾರ, ಅದು ಬೇಕು ಇದು ಬೇಕು ಬಟ್ಟೆ ಬೇಕು ಬರಿಬೇಕು ಚಿನ್ನ ಬೇಕು ಒಡವೆ ಬೇಕು ಅಂದ್ಬಿಟ್ಟು ಇವಳು ಆಸೆ ತಿನ್ನೋದು ಉಣ್ಣೋದ್ರು ಕೇಳ್ಕೊಂಡು ಹೆಂಗೋ ಚೆನ್ನಾಗೋಳಲ್ಲ ಅಷ್ಟೇ ಸಾಕು ತಕೋ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ.
ಇನ್ನೇನಣ್ಣ ಮತ್ತೆ ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ಮಾಲತ್ಕೆನೆ ವಾಸಿ ನೋಡು. ರತ್ನತ್ಗೆ ತಾರತ್ಗೆ ಹೆಂಗೆ ಮಾಡ್ಬಿಟ್ರು, ಎಷ್ಟು ನಂಬಿದ್ಕೆ. ಹೋಗ್ಲಿ ಬಿಡು, ಅವ್ರ ಪಾಲವ್ರು ತಕೊಂಡ್ರು ಕತೆ. ಸರಿ ಅಣ್ಣ, ಹೋಗಿ ತಂದ್ಬಿಡು ಹೋಗು. ಮತ್ತೆ ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.